ಶ್ರೀ ವಿಶ್ವನಾಥ ದೇವಸ್ಥಾನದಲ್ಲಿ ವಾದ ವಿವಾದಗಳು ನಡೆದು ಈ ದಿನ ವಾರಣಾಸಿ ಜಿಲ್ಲಾ ನ್ಯಾಯಾಲಯ ತೀರ್ಪು ಕೊಟ್ಟಿದ್ದು ನೆಲಮಹಡಿಯಲ್ಲಿ ಹಿಂದೂ ದೇವಾಲಯದ ಹತ್ತು ಮೂರ್ತಿಗಳು ಇದ್ದು ಪೂಜೆ ಮಾಡಲು ಆದೇಶ ಕೊಟ್ಟಿರುವುದು ಎಲ್ಲರಿಗೂ ಸಂತೋಷ ತಂದಿದೆ ಎಂದು ಮಾಜಿ ಸಚಿವ ಕೆಸಿ ಈಶ್ವರಪ್ಪ ಹೇಳಿದ್ದಾರೆ ರಾಯಚೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ರಾಮಮಂದಿರ ಉದ್ಘಾಟನೆಯ ಬೆನ್ನಲ್ಲೇ ಮತ್ತೊಂದು ತೀರ್ಪು ಹೊರಬಿದ್ದಿದೆ ಎಂದರು ಿ ವಿಶ್ವನಾಥನ ದೇವಸ್ಥಾನದಲ್ಲಿ ಆ ದೇವಸ್ಥಾನವನ್ನು ಒಡೆದು ಔರಂಗಜೇಬ್ ಯಾವ ಕಾಲದಲ್ಲಿ ಮಸೀದಿ ಕಟ್ಟಿದರ ಬಗ್ಗೆ ವಾದ ವಿವಾದಗಳು ನಡೆದು ಇವತ್ತು ವಾರಣಾಸಿ ಜಿಲ್ಲಾ ನ್ಯಾಯಾಲಯ ಒಂದು ತೀರ್ಪು ಕೊಟ್ಟಿದೆ ಅದು ಔರಂಗಜೇಬನ ಕಾಲದಲ್ಲಿ ಅದನ್ನು ಹೊಡೆದು ಹಿಂದೂ ದೇವಸ್ಥಾನವನ್ನು ಹೊಡೆದು ಅಲ್ಲಿ ಒಂದು ಮಸೀದಿ ಕಟ್ಟಿ ಅದಕ್ಕೆ ಅನೇಕ ದಾಖಲೆಗಳ ಸಮೇತ ಪುರಾತತ್ವ ಇಲಾಖೆ ಅವರು ಕೊಟ್ಟಂಥ ಎಂಟುನೂರು ಪುಟದ ವರದಿಯ ಮೇಲೆ ಇವತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಅದು ನೆಲಮಾಡಿಗೆನಲ್ಲಿ ಹಿಂದೂ ದೇವಸ್ಥಾನದ ಹಿಂದೂ ಹಿಂದೂಗಳ ಹತ್ತು ಮೂರ್ತಿಗಳು ಸಿಕ್ಕಿದೆ ಅಲ್ಲಿ ಇವತ್ತಿನಿಂದ ಏಳು ದಿನದಲ್ಲಿ ಪೂಜೆ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅನ್ನಂಥ ಒಂದು ಆದೇಶ ಕೊಟ್ಟಿರೋದು ಇಡೀ ಹಿಂದೂ ಸಮಾಜದ ಎಲ್ಲ ಹಿಂದೂಗಳಿಗೂ ಕೂಡ ಒಂದು ರೀತಿ ಸಂತೋಷದ ವಿಚಾರ ಇರುತ್ತೆ ಕಾನೂನು ಸಂವಿಧಾನ ಇದನ್ನು ನಂಬಿಕೊಂಡಿರೋಂಥ ದೇಶ ಭಾರತ ಇವತ್ತು ಕಾನೂನಿಗೆ ಕೋರ್ಟಿನ ಮುಖಾಂತರ ನ್ಯಾಯ ಸಿಕ್ಕಿರೋದು ಯಾಕೆಂತಂದ್ರೆ ಇವತ್ತು ರಾಮ ಮಂದಿರದ ಸಂದರ್ಭದಲ್ಲಿ ನಾವೆಲ್ಲ ಕಾಣ್ತಾ ಇದ್ವಿ ಅನೇಕ ಮುಸಲ್ಮಾನ್ ಭಕ್ತರು ಕೂಡ ಅಲ್ಲಿ ಹೋಗಿ ಜೈ ಶ್ರೀರಾಮ್ ಅಂತ ಹೇಳಿಕೊಂಡು ಅಲ್ಲಿ ಪೂಜೆ ಮಾಡಿ ಬರ್ತಾ ಇದ್ದಾರೆ ಆದರೆ ಅವರಿಗೆ ಕುಮ್ಮ ಕೊಡಂತ ವ್ಯವಸ್ಥೆಯನ್ನು ಕಾಂಗ್ರೆಸ್ನವ್ರು ಮಾಡ್ತಾ ಇದ್ರು ತುಂಬಾ ನೋವಿನ ಈ ಮಾತು ಹೇಳ್ತಾ ಇದ್ದೀನಿ ನಾನು ನಾನು ಇವತ್ತು ನಡೆದಿರೋ ತೀರ್ಪೇನಿದೆ ಈ ತೀರ್ಪಿನಲ್ಲಿ ಆ ಶೃಂಗಾರ ಗೌರಿ ದೇವಿಯ ಒಂದು ಪೂಜೆ ಮಾಡಕ್ಕೆ ಅವಕಾಶ ಕೊಡಬೇಕು ಅನ್ನೋ ಅಂಶ ಜೊತೆಗೆ ಅಲ್ಲಿ ಸ್ವಸ್ತಿಕ್ ಇದೆ ತ್ರಿಶೂಲ ಇದೆ ಜೊತೆಗೆ ಶಿವಲಿಂಗ ಇದೆ ವಿಷ್ಣು ಹನುಮಾನ್ ರಾಮ ಇದೆಲ್ಲ ಜೊತೆಗೆ ಕನ್ನಡ ತೆಲುಗು ಮತ್ತೆ ದೇವನಾಗರಿ ಲಿಪಿಯ ಶಾಸನಗಳು ಕೂಡ ಅಲ್ಲಿ ಇದೆ ಅನ್ನೋ ಅಂಶ ಇವತ್ತು ಕೋರ್ಟ್ ಕೊಟ್ಟಿರಂತ ಒಂದು ತೀರ್ಮಾನ ಇದರ ಮೇಲೆ ವಿಶೇಷವಾಗಿ ಇದನ್ನ ಯಾವುದೇ ಕಾರಣಕ್ಕೂ ಕೂಡ ರಾಜಕಾರಣ ಇನ್ನು ಈ ವಿಚಾರದಲ್ಲಿ ಮಾಡಬಾರದು ಯಾಕಂದ್ರೆ ಅಯೋಧ್ಯೆಯ ವಿಚಾರದಲ್ಲಿ ರಾಮನ ವಿಚಾರದಲ್ಲಿ ಅಲ್ಲಿ ಅದು ಬಿಜೆಪಿ ರಾಮ ಅನ್ನಂತ ಮಾತನ್ನ केलो कांग्रेस मित्र तो